ನಮಸ್ಕಾರ ಎಲ್ಲರಿಗೂ. ನಿನ್ನೆ ವಿಡಿಯೋದೊಳಗೆ ವಧುವಿನ ತಾಯಿ ತನ್ನ ಮಗಳಿಗೆ ಉತ್ತಮವಾದಂಥ ಶ್ರೇಷ್ಠನಾದಂಥ ವರ ಸಿಗಲಿ ಅಂತ ದೇವರೊಳಗೆ ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತಾಳೆ. ಅದರೊಳಗಂತೂ ಶಿವ ಪಾರ್ವತಿಗೆ ವಿಶೇಷವಾಗಿ ಬೇಡಿಕೆಯನ್ನು ಇಟ್ಟಿರ್ತಾಳೆ. ಅದರ ಸಂಕೇತನ ಈ ಗೌರಿ ಹರ ದೀಪ. ಪರಾತದ ಮೇಲೆ ಇರೋ ದೀಪ, ಅದಕ್ಕನ ಗೌರಿಹರ ದೀಪ ಅಂತ ಕರೆಯೋದು. ಆಮೇಲೆ ಈ ಗೌರಿಹರ ದೀಪವನ್ನು ವಿಸರ್ಜನೆ ಮಾಡ್ತಾರೆ. ಇದಕ್ಕನ ನಾವು ಸಿಂಧೂಪ ಅಂತ ಕರಿತೀವಿ. ಇದನ್ನೆಲ್ಲ ನಿನ್ನೆ ವಿಡಿಯೋದೊಳಗೆ ನಾವು ನೋಡಿದ್ವಿ. ಇದ್ರ ಜೊತೆಗೆ ಸೋದರ ಮಾವ ಬರೀ ರಕ್ಷೆಯನ್ನು ಇಡ್ಲಿಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಅದ್ರ ಜೊತೆಗೆ ಮದುಮಗಳಿಗೆ ರಕ್ಷಣೆಯನ್ನು ಕೊಡ್ಲಿಕ್ಕೂ ಸಿದ್ಧ ಅನ್ನೋದನ್ನು ನಾವು ನೋಡಿದ್ವಿ. ಮೋಹದ ಮಗಳೇ ಮುದ್ದಿನ ಗಿಳಿಯೇ, 10 ತಿಂಗಳು ಹೊತ್ತು, 10 ತಿಂಗಳ ಹೊತ್ತು ಹಡದೇನ ಪುತ್ರಿಯೇ ನಿನ್ನ ಅತ್ತಿ ಮನೆಗೆ ಹ್ಯಾಂಗ ಕಳುಹಲೆ. ಹೆಣ್ಣು ಹಡಿಯಲಿ ಬೇಡ ಹೆರವರಿಗೆ ಕೊಡಬೇಡ, ಹೆಣ್ಣು ಹೋಗಾಗ ಅಳಬೇಡ, ಹೆಣ್ಣು ಹೋಗಾಗ ಅಳಬೇಡ ಹೆತ್ತವ್ವ ಸಿಟ್ಟಾಗಿ ಶಿವಗ ಬೈಬೇಡ. ಬಹುಶಃ ಈ ಜನಪದ ಸಾಲುಗಳನ್ನು ಕೇಳಿಸ್ಕೊಂಡ್ಮೇಲೆ ನಿಮಗೆ ಗೊತ್ತಿರ್ತದ ಈಗ ಯಾವ ಶಾಸ್ತ್ರವನ್ನು ಮಾಡ್ತಾರ ಅಂತ. ಮದ್ವೆ ಮನೆಯೊಳಗೆ ಎಲ್ಲರೂ ಭಾವುಕರಾಗುವಂಥ ಸನ್ನಿವೇಶವನ್ನು ಸೃಷ್ಟಿಸುವಂತಹ ಶಾಸ್ತ್ರ ಅಂದ್ರೆ ಅದು ಕನ್ಯಾ ಒಪ್ಸೋದು ನೋಡ್ರಿ. ಕನ್ಯಾದಾನದ ಶಾಸ್ತ್ರದೊಳಗೆ ಶಾಸ್ತ್ರೋಕ್ತವಾಗಿ ವೇದ ಮಂತ್ರಗಳಿಂದ ತಮ್ಮ ಮಗಳನ್ನು ಮದುಮಗನ ತಂದೆ ತಾಯಿಗೆ ಒಪ್ಸಿರ್ತಾರ. ಈಗ ಇಲ್ಲಿ ಮಾಡೋದು ಕನ್ಯಾ ಒಪ್ಪಿಸುವಂಥ ಶಾಸ್ತ್ರ. ಇಲ್ಲಿ ಮೊದಲಿಗೆ ಮದುಮಗನ ಸಂಬಂಧಿಕರೆಲ್ಲ ಕೂತ್ಕೋತಾರ. ಯಾರ್ಯಾರಂದ್ರ ಮದುಮಗಳಿಗೆ ಮಾವ, ಅತ್ತಿ, ಭಾವ, ಮೈದ್ನ, ನೆಗೆಣ್ಣಿ ಈ ಸ್ಥಾನದೊಳಗೆ ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಈ ಒಂದು ಶಾಸ್ತ್ರದೊಳಗೆ ಪಾಲ್ಗೊಳ್ತಾರ. ಅವ್ರನ್ನೆಲ್ಲ ಕೂಡ್ಸಿದ ಮೇಲೆ ಅವ್ರ ಜೊತೆ ಮದುಮಗಳನ್ನು ಕೂಡಿಸ್ತಾರ. ಆದ್ರೆ ಮದುಮಗಳ ತಂದೆ ತಾಯಿ ಮಾತ್ರ ಅಲ್ಲಿ ಎದ್ದು ನಿಂತ್ಕೊಂಡಿರ್ತಾರ. ಆಗ ಆಚಾರು ಮದುಮಗಳ ತಂದೆ ತಾಯಿಗೆ ಹೇಳ್ತಾರ ಏನು ಮಾಡಬೇಕು ಅಂತ. ವರನ ಪರಿವಾರದವರೆಲ್ಲ ಮುಂದೆ ಮದುಮಗಳ ತಂದೆ ತಾಯಿ ಈ ರೀತಿ ಹೇಳ್ತಾರೆ ನೋಡ್ರಿ. ಅದೇನಂದ್ರ, ಇಷ್ಟು ವರ್ಷಗಳ ಕಾಲ ನಮ್ಮ ಮಗಳನ್ನ ನಾವು ಮುದ್ದಾಗಿ ಪ್ರೀತಿಯಿಂದ ಸಾಕೀವಿ.
ಹಿಂಗೆ ಪ್ರೀತಿ ವಾತ್ಸಲ್ಯದಿಂದ ಸಾಕಿದಂಥ ನಮ್ಮ ಮನೆಯಲ್ಲಿ ಅರಳಿದಂಥ ಈ ಹೂವನ್ನು, ಅಂದ್ರೆ ನಮ್ಮ ಮಗಳನ್ನು ನಿಮಗೆ ಒಪ್ಪಿಸ್ಲಿಕತ್ತೀವಿ. ಅಕ್ಕಿ ನಿಮ್ಮ ಸ್ವಂತ ಮಗಳಂತ ನೀವು ತಿಳ್ಕೊರಿ. ಅಕ್ಕಿ ಏನೇ ತಪ್ಪು ಮಾಡಿದ್ರೂ ಅದನ್ನು ಕ್ಷಮಿಸ್ರಿ. ಹಿಂಗೆ ಹೇಳಿ ವಿನಂತಿ ಮಾಡ್ಕೋತಾರೆ ನೋಡ್ರಿ ಮದುಮಗಳ ತಂದೆ ತಾಯಿ. ಆಗ ಮದುಮಗನ ಪರಿವಾರದವರು ಮದುಮಗಳ ತಂದೆ ತಾಯಿಗೆ ಹೇಳ್ತಾರೆ, ನೀವೇನೂ ಕಾಳಜಿ ಮಾಡಬೇಡ್ರಿ, ಇನ್ಮ್ಯಾಲಿಂದ ನಿಮ್ಮ ಮಗಳು ನಮ್ಮ ಮಗಳಿದ್ದಂಗೆ, ನಾವು ಅಕ್ಕಿನ ಚಂದಾಗಿ ನೋಡ್ಕೋತೀವಿ, ಅಕ್ಕಿ ಏನೇ ತಪ್ಪು ಮಾಡಿದ್ರೂ ನಾವು ಅಕ್ಕಿನ ಕ್ಷಮಿಸ್ತೀವಿ ಅಂತ ಹೇಳ್ತಾರೆ. ಇದಾದ್ಮೇಲೆ ಅಚಾರು ಮದುಮಗನ ಕೈಯಿಂದನೂ ಹೇಳಿಸ್ತಾರ. ಅದೇನಂದ್ರೆ, ನಾನು ನಿಮ್ಮ ಮಗಳನ್ನ ಕೈ ಬಿಡೋದಿಲ್ಲ, ಯಾಕಂದ್ರೆ ಕೊನೆ ತನಕ ನನ್ನ ಜೊತೆ ಇರೋದಂದ್ರೆ ನಿಮ್ಮ ಮಗಳು. ಕೊನೆ ತನಕನೂ ನಾವಿಬ್ಬರು ಗಂಡ ಹೆಂಡತಿ ಖುಷಿಯಾಗಿ ಜೊತೆಯಾಗಿರ್ತೀವಿ ಅಂತ ಮದುಮಗ ಮದುಮಗಳ ತಂದೆ ತಾಯಿಗೆ ಭರವಸೆಯನ್ನು ಕೊಡ್ತಾರ. ಆಮೇಲೆ ಎಲ್ಲರ ಕೈಯೊಳಗೂ ಸಕ್ಕರೆ ಹಾಕಿರ್ತಾರ, ಅಂದ್ರೆ ವರನ ಪರಿವಾರದವರ ಕೈಯೊಳಗೆ. ಆಮೇಲೆ ಅವರೆಲ್ಲರೂ ತಮ್ಮ ಕೈಯೊಳಗಿನ ಸಕ್ಕರೆನ ಮದುಮಗಳಿಗೆ ತಿನ್ನಿಸ್ತಾರ. ಈ ಸಕ್ಕರೆ ಅಂದ್ಕೂಳೇನ ನನಗೆ ನಮ್ಮ ಬೇಂದ್ರೆ ಅವರು ನೆನಪಾದ್ರು ನೋಡ್ರಿ. ಯಾಕಂದ್ರೆ ಅವ್ರ ಮನೆಗೆ ಯಾರು ಬರ್ತಿದ್ರಲ್ಲ, ಅವ್ರು ಬಂದ ಕೂಳೇನ ಅವ್ರ ಕೈಯೊಳಗೆ ಸಕ್ಕರೆ ಹಾಕ್ತಿದ್ರಂತ. ಅಂದ್ರೆ ಏನೇ ಮಾತುಕತೆ ನಡೆದ್ರೂ ಅದು ಮನಸ್ತಾಪ ಆಗಬಾರ್ದು, ಆ ಕಹಿ ಘಟನೆಯನ್ನು ಮರೆತು ಅವ್ರು ಮತ್ತೆ ಸಂತೋಷದಿಂದ ತಮ್ಮ ಮನೆಗೆ ಹೋಗಲಿ ಅಂತ ಮಾಡ್ತಿದ್ರಂತ. ಎಲ್ಲೋ ಇಂಟರ್ವ್ಯೂ ಒಳಗೆ ಕೇಳಿದ ನೆನಪಾಯ್ತು ನೋಡ್ರಿ. ಈ ಹೆಣ್ಣು ಒಪ್ಸೋದನ್ನು ನೋಡುವಾಗ ಸಾಮಾನ್ಯವಾಗಿ ಎಲ್ಲರ ಕಣ್ಣಾಗೂ ನೀರು ಬಂದ ಬರ್ತಾವ. ಅದರೊಳಗಂತೂ ಯಾರಿಗೆ ಹೆಣ್ಮಕ್ಳು ಇರ್ತಾರಲ್ಲ ಅವರಿಗಂತೂ ಇನ್ನೂ ಜಾಸ್ತಿ ಕಣ್ಣೀರು ಬರ್ತದೇನೋ. ಮಗು ಹುಟ್ಟಿನಿಂದ ಹಿಡಿದು ಮಗಳು ಬೆಳೆದು ದೊಡ್ಡವಳಾಗಿ ಮದ್ವೆ ಆಗೋವರೆಗೂ ತಂದೆ ತಾಯಿ ತಮ್ಮ ಮಗಳನ್ನ ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ. ಅಷ್ಟು ವರ್ಷ ಪ್ರೀತಿಯಿಂದ ಬೆಳೆಸಿದಂಥ ಮಗಳನ್ನು ಕೆಲವು ತಿಂಗಳನೋ ಅಥವಾ ವರ್ಷಗಳ ಹಿಂದೆ ಪರಿಚಯ ಆದವರಿಗೆ ಮದ್ವೆ ಮಾಡಿ ತಮ್ಮ ಮಗಳನ್ನ ಕೊಡ್ತಾರೆ, ಅಂದ್ರೆ ಅವ್ರ ಜೊತೆ ಕಳಿಸ್ತಾರೆ. ಇದು ಭಾಳ ತ್ರಾಸ ಆಗ್ತದೆ ನೋಡ್ರಿ. ಅದಕ್ಕೆ ಜನಪದದೊಳಗೆ ಹೇಳ್ತಾರೆ, ಹೆಣ್ಣು ಎರಡು ಮನಿನ ಬೆಳಗ್ತಾಳಂತ. ಅಕ್ಕಿ ಬೆಳಕು ಬರೀ ತವ್ರ ಮನೆಗೆ ಅಷ್ಟ ಸೀಮಿತ ಅಲ್ಲ ನೋಡ್ರಿ, ಗಂಡನ ಮನೆಗೂ ಅಕ್ಕಿ ಬೆಳಗ್ತಾಳ.
ಇದನ್ನೆಲ್ಲ ನೋಡ್ಲಿಕ್ಕತ್ತಂತ ನನಗೆ ಸಡನ್ನಾಗಿ ನಮ್ಮ ಮಗಳು ಶಾಂಭವಿ ಕಣ್ಣು ಮುಂದೆ ಬಂದ್ಲು ನೋಡ್ರಿ. ಇಷ್ಟು ಪ್ರೀತಿಯಿಂದ ಬೆಳೆಸಿ ಕಷ್ಟಪಟ್ಟು ಓದಿಸಿ ಎಲ್ಲ ಮಾಡ್ತೀವಿ, ಆಮೇಲೆ ಒಂದು ದಿನ ಲಗ್ನ ಮಾಡಿ ಕಳಿಸ್ಬೇಕಲ್ಲ ಅಂತ ಮನ್ಸಿಗೆ ಭಾಳ ಬೇಜಾರು ಅನ್ನಿಸ್ತು. ಆಮೇಲೆ ನನ್ನಷ್ಟಕ್ಕೆ ನಾನು ಸಮಾಧಾನ ಮಾಡಿಕೊಂಡೆ ನೋಡ್ರಿ, ಅದಕ್ಕಿನ್ನ ಭಾಳ ವರ್ಷ ಟೈಮ್ ಅದ ಅಂಥೇಳಿ. ಆದ್ರೆ ಎಷ್ಟೇ ವರ್ಷ ಕಳೆದ್ರೂ ಅದು ನಡ್ದ ನಡಿಬೇಕಲ್ಲ. ಇಲ್ಲೇ ಅಶ್ವಿನಿ ಅವರ ಅಪ್ಪ ಅಮ್ಮ ತಮ್ಮ ಮಗಳನ್ನ ಒಪ್ಪಿಸ್ಬೇಕಾದ್ರೆ ನಾನು ಅವ್ರ ಮುಖಾನ ನೋಡ್ಲಿಕತ್ತಿದ್ದೆ. ಅವರಮ್ಮ ಫಸ್ಟ್ ಕಣ್ಣೊಳಗೆ ನೀರು ಹಾಕಿದಾಗ ನನಗೂ ಭಾಳ ಮನ್ಸಿಗೆ ಬೇಜಾರು ಅನ್ನಿಸ್ತು. ಯಾವಾಗ ಅವ್ರ ಅಪ್ಪನ ಮುಖದೊಳಗೆ ದುಃಖ ನೋಡಿ ಕಣ್ಣೊಳಗೆ ನೀರು ಬಂತಲ್ಲ, ನನಗೂ ಕಣ್ಣಾಗ ನೀರು ಬಂತು ನೋಡ್ರಿ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ತಂದೆನ ಸರ್ವಸ್ವ, ಅದೇ ರೀತಿ ಅಪ್ಪನಿಗೂ ಅಷ್ಟ ಮಗಳ ಪ್ರಪಂಚ. ಬಹುಶಃ ಸಣ್ಣವರಿದ್ದಾಗಿಂದ ಹಿಡಿದು ದೊಡ್ಡೋರಾಗೋವರೆಗೂ ಹೆಣ್ಣು ಮಕ್ಕಳು ತಮ್ಮ ತಂದೆ ಕಣ್ಣೊಳಗೆ ಯಾವತ್ತೂ ನೀರನ್ನು ನೋಡಿರೋದಿಲ್ಲ. ಆದ್ರೆ ಈಗ ಈ ಹೆಣ್ಣು ಒಪ್ಪಿಸ್ಬೇಕಾದ್ರೆ ಫಸ್ಟ್ ಟೈಮು ತಂದೆ ಕಣ್ಣೊಳಗೆ ನೀರು ನೋಡ್ತಾರಲ್ಲ, ಅದನ್ನು ಮಾತ್ರ ಹೆಣ್ಮಕ್ಳಿಗೆ ತಡ್ಕೊಳಿಕ್ಕಾಗೋದಿಲ್ಲ ನೋಡ್ರಿ. ತನ್ನ ತಂದೆ ಯಾವತ್ತೂ ಯಾರ ಮುಂದೆನೂ ತಲೆ ಬಾಗಿರುವುದನ್ನು ನೋಡಿರೋದಿಲ್ಲ ಹೆಣ್ಮಕ್ಳು. ಆದ್ರೆ ಈಗ ಹೆಣ್ಣು ಒಪ್ಪಿಸ್ಬೇಕಾದ್ರೆ ತಂದೆ ವರನ ಪರಿವಾರದವರಿಗೆ ತಲೆ ಬಗ್ಗಿಸಿ ಬೇಡ್ಕೊಳ್ತಾರಲ್ರಿ, ಅದು ಮಾತ್ರ ಮನ್ಸಿಗೆ ಭಾಳ ತ್ರಾಸ ಅನ್ನಿಸ್ತದೆ. ಹೆಣ್ಮಕ್ಳು ತಮ್ಮ ಮದ್ವೆ ಒಳಗೆ ಹೆಣ್ಣು ಒಪ್ಪಿಸ್ಬೇಕಾದ್ರೆ ಅಪ್ಪ ಅಮ್ಮನ ಮುಖದೊಳಗೆ ಕಣ್ಣೀರು ನೋಡಿ ತಾವು ಕಣ್ಣೀರು ಹಾಕಿರ್ತಾರೆ. ಅದೇ ಥರ ತಮ್ಮ ಮಗಳನ್ನು ಮದ್ವೆ ಮಾಡಿ ಹೆಣ್ಣು ಒಪ್ಪಿಸ್ಬೇಕಾದ್ರೆ ಮಗಳ ಮುಖ ನೋಡಿ ಕಣ್ಣೀರು ಹಾಕ್ತಾರೆ ನೋಡ್ರಿ. ಒಂದು ಹೆಣ್ಣು ಪುಣ್ಯ ಮಾಡ್ಯಾಳಂದ್ರೆ ಆಕಿಗೆ ಬಾಲ್ಯದೊಳಗೆ ತಾಯಿ ಪ್ರೀತಿ ಸಿಕ್ಕಿರಬೇಕು, ಮತ್ತು ಮದ್ವೆ ಆದ್ಮೇಲೆ ತನ್ನ ಕಷ್ಟ ಸುಖ ಹಂಚ್ಕೊಳ್ಳಿಕ್ಕೆ ಒಬ್ಬ ಮಗಳಿರ್ಬೇಕು ನೋಡ್ರಿ. ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ, ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ, ತಪ್ಪ ಮನ್ನಿಸಿ ಮುಂದೆ ನಡೆಸಿಕೊಳ್ಳುವುದು, ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ತಂದೆ ತಾಯಿಯ ಬಿಟ್ಟು ಬಂದಿರುವ ಇವಳನ್ನು, ತಂದೆ ತಾಯಿಯ ಬಿಟ್ಟು ಬಂದಿರುವ ಇವಳನ್ನು, ಮುಂದೆ ಸಲಹುವ ಭಾರ ನಿಮ್ಮದಾಗಿಹುದು, ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ಜರಿದು ಮಾತಾಡದಿರಿ ಮರುಕಗೊಳ್ಳಿಸಬೇಡಿ, ಜರಿದು ಮಾತಾಡದಿರಿ ಮರುಕಗೊಳ್ಳಿಸಬೇಡಿ. ಪರರ ಸುತೆ ಇವಳೆಂದು ನಿಂದಿಸಬೇಡಿ, ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ಹೆತ್ತ ಮನೆಯನು ಬಿಟ್ಟು ಮತ್ತಿಲ್ಲಿ ಸೇರಿಹಳು, ಕಷ್ಟ ಸುಖದೊಳು ನಿಮ್ಮ ಸಮಭಾಗಿಯಾಗುವಳು. ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ತವರು ಮನೆ ನೆನೆ ನೆನೆದು ಮತ್ತೆ ಚಿಂತಿಸಬಹುದು, ಮೆತ್ತನ ನುಡಿಯಿಂದ ಸಂತೈಸಿ ಇವಳ ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ವರನೆ ಲಾಲಿಸು ನಿನಗೆ ಮತ್ತೊಂದು ಹೇಳುವೆನು, ತರಳೆಯೊಳು ಬಿರುನುಡಿಯ ಆಡದಿರು ನೀನು. ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ತಪ್ಪ ಮನ್ನಿಸಿ ಮುಂದೆ ನಡೆಸಿಕೊಳ್ಳುವುದು, ರಕ್ಷಿಸಿರಿ ಸುತೆಯನ್ನು ಒಪ್ಪಿಸಿರುವೆವು ನಿಮಗೆ. ಇನ್ನೂ ಭಾಳ ಇತ್ತು ನೋಡ್ರಿ ಹೇಳೋದು, ಆದ್ರೆ ಹೇಳಲಿಕ್ಕಾಗವಲ್ತು. ನಿಮಗೂ ನಿಮ್ಮ ಮದ್ವೆಯ ಸಂದರ್ಭದೊಳಗೆ ಹೆಣ್ಣು ಒಪ್ಸೋದು ನೆನಪಾಯ್ತಾ? ಅಥವಾ ನಿಮ್ಮ ಮಗಳ ಮದ್ವೆ ಒಳಗೆ ನಿಮ್ಮ ಮಗಳನ್ನು ಹೆಣ್ಣು ಒಪ್ಪಿಸ್ಬೇಕಾದ್ರೆ ಆ ಘಟನೆ ನಿಮಗೆ ನೆನಪಾಯ್ತಾ? ಒಟ್ನೊಳಗೆ ಎಲ್ಲರೂ ಭಾಳ ಭಾವುಕರಾದ್ವಿ ನೋಡ್ರಿ ಇವತ್ತಿನ ವಿಡಿಯೋದೊಳಗೆ. ಹೆಂಗಿತ್ತು ಇವತ್ತಿನ ವಿಡಿಯೋ ಅಂತ ಇವತ್ತು ನಾ ಕೇಳಂಗಿಲ್ಲ ನೋಡ್ರಿ, ಯಾಕಂದ್ರೆ ಅದು ಅರ್ಥ ಇರಂಗಿಲ್ಲ. ಮತ್ತು ಮುಂದಿನ ವಿಡಿಯೋ ಒಳಗೆ ಖುಷಿ ಖುಷಿಯಾಗಿ ಮತ್ತೆ ಯಾವ ಶಾಸ್ತ್ರ ಮಾಡಿದರು ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಜಲ್ದಿ ಜಲ್ದಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ thank you.